ನಮ್ಮ ಹೆಸರು ಬೆಗ್ಲಿ ಬರತ್ ಅಂತ ನಾವು ಜಿಲ್ಲಾ ಕೋಲಾರ ತಾಲೂಕು ಗ್ಯಾರಂಟಿ ಯೋಜನೆಗಳ ಸಂತಾನ ಸದಸ್ಯರಾಗಿದ್ದೀವಿ ನಾನು ಮಾತಾಡೋದೇನೆಂದ್ರೆ ಹುಬ್ಬಳ್ಳಿ ಪ್ರಕಾಶ್ ಅವರು ಯಾವಾಗಲೂ ನಮ್ಮ ಶಾಸಕರ ಬಗ್ಗೆ ದಲಿತರು ನೀವು ದಲಿತರನ್ನ ಹಂಗೆ ಮಾಡಿದ್ದೀರಿ ಹಿಂಗ್ ಮಾಡಿದ್ದೀರಿ ಜಾತಿ ಕತ್ಕೊಂಡಿದ್ದೀರಿ ಹಂಗೆ ಮಾಡಿದ್ದೀರಿ ಅಂತ ಹೇಳ್ತಾರೆ ನಾನು ಅವ್ರಿಗೊಂದು ಮಾತು ನಿಮ್ಮ ಕೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ ಅವರು ಏನಾದರೂ ದಲಿತರನ್ನ ತುಳಿಬೇಕು ಅಂತ ಅವರು ಬಂದಿದ್ದೀರಿ ನಮ್ಮ ಶಾಸಕರು ಎಚ್ ನಾಗೇಶ್ ಅವ್ರನ್ನ ಎಮ್ ಎಲ್ ಎ ಮಾಡಿದ್ದಾರೆ ಯಾರೂ ಮಾಡಲಿಕ್ಕಾಗಲ್ಲ ನಮ್ಮ ದಲಿತರೆ ಅವ್ರನ್ನ ಎಮ್ ಎಲ್ ಎ ಮಾಡಲಿಕ್ಕಾಗಲಿಲ್ಲ ಅಂಥವ್ರು ಎಚ್ ನಾಗೇಶ್ ಅವ್ರನ್ನ ಎಮ್ ಎಲ್ ಎ ಮಾಡಿದರು ಮುಣ್ಸಾಮಣ್ಣು ಎಕ್ಸು ಎಂ ಪಿ ಅವರು ಯಾರಂತೂ ಗೊತ್ತೇ ಇಲ್ಲ ಕೋಲಾರಲ್ಲಿ ಅಂಥವ್ರನ್ನ ಎಂ ಪಿ ಮಾಡಿದರು ಇದಕ್ಕಿಂತ ಇನ್ನೇನು ಮಾಡಬೇಕು ನಮ್ಮ ಶಾಸಕರು ನಾನು ಹೋಗಿ ಪ್ರಕಾಶ್ ಅವ್ರಿಗೆ ಹೇಳೋದೇನೆಂದರೆ ನಿಮ್ಗೆ ಏನಾದರೂ ನಿಮ್ಮ ಹತ್ರ ದಾಖಲೆ ಇದ್ದರೆ ನಮ್ಮ ಶಾಸಕರು ಹಂಗೆ ಮಾಡಿದರು ಹಿಂಗೆ ಮಾಡಿದರು ಅಂತ ಅಭಿವೃದ್ಧಿಯಲ್ಲಿ ಮಾಡೋದ್ರಲ್ಲಿ ನಮ್ಮ ಶಾಸಕರು ಮುಂದಾಗಿದ್ದಾರೆ ಅವ್ರ ವಿರುದ್ಧವಾಗಿ ತೇಜವವಾಗಿ ಮಾತಾಡ್ತಾ ಇದ್ದೀನಿ ನೀವು ಯಾಕೆ ಆ ಥರ ಮಾತಾಡ್ತೀರಿ ನೀವು ಇದೇ ರೀತಿ ಮಾತಾಡ್ತಾ ಇದ್ರೆ ನಾವು ನಿಮ್ಮ ವಿರುದ್ಧವಾಗಿ ನಾವು ದಲಿತರೆ ನಿಮ್ಮ ವಿರುದ್ಧವಾಗಿ ನಾವು ಹಳ್ಳಿಗಳಲ್ಲಿ ಸಂಘಟನೆಗಳ್ ಮಾಡ್ಕೊಂಡು ಬಂದಿದ್ದೀವಿ ನಿಮ್ಮ ವಿರುದ್ಧವಾಗಿ ನಾವು ನಿಲ್ಕೋಬೇಕಾಗುತ್ತೆ ನಿಮ್ಮ ಛೀಮಾರಿ ಹಾಕ್ಬೇಕಾಗ್ತದೆ ಅದು ಮುಂದೆ ಎಚ್ಚರಿಕೆಯಿಂದ ಶಾಸಕರ ಬಗ್ಗೆ ಮಾತಾಡಿ ರಾಜ್ಯದಲ್ಲಿ ಸರ್ಕಾರ ಸಂಘಗಳಿಂದ ಎಷ್ಟು ಜನ ಶಾಕ್ ಶಾಸಕರಾಗಿದ್ದಾರೆ ಫಸ್ಟ್ ಅದನ್ನು ಗುರ್ತು ಮಾಡ್ಕೊಂಡು ನೀನು ಯಾಕೆ ಪ್ರಜಾಪ್ರಭುತ್ವ ಯಾರು ಬೇಕಾದ್ರೂ ನಿಲ್ಬೋದು ನಿನ್ಗೆ ಏನಾದ್ರು ನೀನು ಬಂದು ಕಂಟೆಸ್ಟ್ ಮಾಡೋ ಯಾರು ಬೇಡ ಅಂದರು ಶಾಸಕರು ಅಭಿವೃದ್ಧಿ ಮಾಡೋದ್ರ ಮುಖಾಂತರನೇ ಅದ್ರಿಗೆ ಬಂದಿದ್ದಾರೆ ಇಲ್ಲ ಅವ್ಯವಹಾರಗಳು ನಡೆದಿದೆ ಡಿ ಸಿ ಸಿ ಬ್ಯಾಂಕಲ್ಲಿ ಅದನ್ನು ಸರಿಪಡಿಸೋಕ್ಕೆ ಶಾಸಕರು ಬಂದಿದ್ದಾರೆ ಅದರಲ್ಲಿ ಇದೇನು ತಪ್ಪೇನಿಲ್ಲ ಅವ್ರು ನಿಲ್ಬಹುದು ಅವ್ರಿಗೆ ಅಧಿಕಾರ ಇದೆ ನಿಲ್ತಾರೆ ಅವರು ಇಷ್ಟ ಅದು ಏನನ್ನ ಮಾಡ್ತಾರೆ ನೀವು ಯಾಕೆ ಅವ್ರನ್ನ ಅವಿಳವಾಗಿ ಮಾತಾಡ್ತೀರಿ ನಿಮ್ಗೆ ಏನೋ ಪ್ಯಾಕೇಜ್ಗಳು ಕೊಡ್ತಾ ಇಲ್ವಾ ಯಾರು ಪ್ಯಾಕೇಜ್ಗಳು ಕೊಟ್ಟು ಬೇರೆಯವ್ರು ಯಾರೋ ನಿಮ್ಮ ಹತ್ರ ಮಾತಾಡಿಸ್ತಾ ಇದಾರೆ ಫಸ್ಟ್ ನೀವು ಅವ್ರ ವಿರುದ್ಧವಾಗಿ ಮಾತಾಡೋದು ನಿಲ್ಲಬೇಕು ಹೆಚ್ ನಾಗೇಶ್ವರನ ಏಳು ದಿನ ಶಾಸಕರು ಮಾಡೋಕ್ಕೆ ಆಗ್ತದಾ ಯಾರು ಯಾರು ಯಾರಂತೂ ಮುಳುಬಾಗ್ ತಾಲೂಕು ಗೊತ್ತೇ ಇಲ್ಲ ಅಂಥವ್ರನ್ನ ಪಾಪ ಕರ್ಕೊಂಬಂದು ಶಾಸಕರು ಮಾಡಿದರು ಅವರು ಮಂತ್ರಿ ಆದರು ಈ ದಲಿತರು ಕೊಡುಗೆ ಹೊತ್ತೂರು ಏನು ಅಂತ ಎಲ್ರಿಗೂ ಗೊತ್ತಿದೆ ಪುತ್ತೂರು ಮಂಜಾಣ ಬರೀ ಹದಿನಾಲ್ಕು ದಿನದಲ್ಲಿ ಕೋಲಾರಕ್ಕೆ ಬಂದು ಎಮ್ ಎಲ್ ಎ ಆಗ್ಬೇಕಂದ್ರೆ ಅಷ್ಟು ಸಸಮಾನ ಮಾತಲ್ಲ ಇದು ಅವರು ಮಾಡ್ತಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಅವ್ರ ವ್ಯಕ್ತಿತ್ವ ಅವರು ಒಳ್ಳೆಯ ಮನುಷ್ಯ ಅಂತೇಳಿ ಎಲ್ಲ ಜನ ಓಟ್ ಕೊಟ್ಟಿದ್ದಾರೆ ಎಲ್ಲ ಜಾತಿ ಜನಾಂಗದವರು ಓಟ್ ಕೊಟ್ಟಿದ್ದಾರೆ ಸುಮ್ಮನೆ ನೀವು ಯಾವಾಗೂ ದಲಿತರು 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 ಏನು ದಲಿತರು ಎಲ್ಲರೂ ನಾವು ದಲಿತರು ಇದ್ದೀವಿ ನಿನ್ ನಿನ್ಗೇನಾದ್ರೂ ಅವ್ರು ಅನ್ಯಾಯ ಮಾಡಿದ್ರೆ ದಾಖಲೆ ತಗೊಂಬ ಮಾತಾಡೋಣ ಅದೇನು ಅದ್ರಲ್ಲಿ ಎರಡನೇ ಮಾತಿಲ್ಲ ನಮ್ಮ ಮುಂಜಾನೆ ಅವರು ಅಭಿವೃದ್ಧಿ ಮಾಡಿದ್ರಲ್ಲಿ ಫಸ್ಟ್ ಇದಾರೆ ಅವ್ರು ಎಲ್ರು ಎಲ್ಲಾ ಜಾತಿ ಜನಾಂಗ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧವಾಗಿ ನೀವು ಇದೇ ತರ ಮಾತಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ಬೇಕಾಗ್ತದೆ ನಿಮ್ ವಿರುದ್ಧ ಚೆನ್ನಾಗ್ ನೆನ್ಪಿಟ್ಕೊಳ್ರಿ ಹೂವ ಹೂವಳ್ಳಿ ಪ್ರಕಾಶ್ ಅವ್ರೆ